ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹಲೋ.
ಸರ್, ಒಂದು OMNI ಹಾಕಿದ್ರಲ್ಲ?
ಹೌದು ರೀ.
ಇದು ಡೀಟೇಲ್ಸ್ ಹೇಳ್ತೀರಾ ಸರ್ ಎಲ್ಲ?
ಹಾಂ ರೀ ಸರ್, ಹೇಳಿ ಹೇಳ್ತೀನಿ ರೀ.
ಮಾಡಲ್ ಏನೈತೆ ಸರ್ ಅದು?
ಇದು ಮಾಡಲ್ ಹದಿಮೂರು ಸರ್, ರಿಜಿಸ್ಟ್ರೇಷನ್ ಆಗಿದ್ದು ಹದಿನೇಳು ಸರ್.
ಹಾಂ, ಹದಿಮೂರು ಮಾಡಲು, ರಿಜಿಸ್ಟ್ರೇಷನ್ ಹದಿನೇಳು.
ಹೌದು ರೀ.
ಹ್ಞೂ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಆಗಿದೆ ಸರ. ನಾವು ತೊಗೊಂಡಿದ್ದು ಸೆಕೆಂಡ್, ಇನ್ನೂ ನಮ್ಮ ಹೆಸರಲ್ಲಿ ಮಾಡ್ಕೊಂಡಿಲ್ಲ ಅದು. ಬಟ್ ಕೊಡೋ ಕೊಡೋದು ಕೊಡೋದಿದೆ ಅಂತೇಳಿ.
ಹೌದು ಸರ್. ಹ್ಞೂ ಹ್ಞೂ
ಇದೆ ರೀ, ನಾವು ತೊಗೊಂಡ್ರೆ ಸೆಕೆಂಡ್ ಆಗ್ತದೆ ಸರ್ ಅದು.
ಈಗ ನೀವು ತಿಂಗಳು ಇದು ನೀವು ತೊಗೊಂಡು ಎಷ್ಟು ತಿಂಗಳಾಯ್ತು?
ಈಗ ನಾವು ತೊಗೊಂಡು ನಾಲ್ಕು ತಿಂಗಳು ಆಯ್ತು ಸರ್ ಇದು.
ನಾಲ್ಕು ತಿಂಗಳಾಯ್ತು. ಏನು ಕೊಡ್ತಾ ಇದ್ದಾರೆ?
ಎರಡು ಅರವತ್ತು ಸರ್.
ಹಾಂ.
ಎರಡು ಅರವತ್ತು.
ಇಲ್ಲ ಸರ್, ಏನು ಕೊಡ್ತಾ ಇದ್ದೀರ ಅಂದೆ. ಹಲೋ.
ಹಲೋ, ಹೇಳಿ ಸರ್.
ಈಗ ನಾಲ್ಕು ತಿಂಗಳಾಯ್ತಲ್ಲ, ಏನು ಕೊಡ್ತಾ ಇದ್ದೀರ ಅಂತ?
ಅದು ಸ್ವಲ್ಪ ರೊಕ್ಕ ಪ್ರಾಬ್ಲಮ್ ಆಯ್ತು ಸರ್, ಅದಕ್ಕೆ.
ಹಾಂ. ಹಾಂ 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 ಹಾಂ
ಇಬ್ಬರು ಇಬ್ಬರು ಕೂಡ ತೊಗೊಂಡಿದ್ದು ಸರ್ ಅದು. ಅದು ಒಬ್ಬನಿಗೆ ಅದ್ರಲ್ಲಿ ರೊಕ್ಕ ಪ್ರಾಬ್ಲಮ್ ಬರ್ತದೆ.
ಹೌದು ಸರ್.
ಅದಕ್ಕೆ ಕೊಟ್ಟು ಬಿಡೋಣ ಏನಾಗುತ್ತಲ್ಲ, ಮತ್ತೆ ಯಾವಾಗ ನೋಡೋಣ ಮತ್ತೆ ಅಂದ್ರೆ.
ಹಾಂ ಹಾಂ
ಒಂದು ಸಲ ಕೊಡೋದು.
ಹ್ಞೂ ಹ್ಞೂ ಕಿಲೋಮೀಟ್ರ್ ಎಷ್ಟಾಗಿದೆ ರೀ?
ಇಲ್ಲ ಸರ್. ಅದು ನಾವು ತೊಗೊಂಡಾಗ ಮೀಟ್ರ್ ಬಂದಿತ್ತು ಸರ್ ಅದು.
ಹ್ಞೂ, ಇವಾಗೇನು ಚಾಲು ಇದೆ ಏನು ಬಂದಿದೆ ಸರ್?
ಮತ್ತು ಹೊಸದು ಹಾಕ್ತೀವಿ ನಾವು. ಈಗ ಚಾಲೂ ಇದೆ ಸರ್, ಎಲ್ಲ ಮಾಡ್ಸೀವಿ ಎಲ್ಲ ಸರ್.
ಹ್ಞೂ, ಇವಾಗ ಎಷ್ಟಾಗಿದೆ ಸರ್ ಕಿಲೋಮೀಟ್ರು?
ಈಗ ಹದಿನೆಂಟು ನೂರು ಆಗಿದೆ ರೀ ಅದು.
ಹದಿನೆಂಟು ನೂರು ಆಗಿದೆ.
ಹಾಂ ರೀ.
ಹ್ಞೂ, ಇದು ಪೆಟ್ರೋಲ್ ಏನು ಗ್ಯಾಸ್? L P G?
ಹಾಂ, petrol sir, petrol petrol sir, petrol.
ಹಾಂ, ಪೆಟ್ರೋಲ್ದು ಮೈಲೇಜ್ ಎಷ್ಟು ಬರುತ್ತೆ ಸರ್?
ಹಾಂ, ಮನೆಗೆ ಹದಿನೇಳು ಬರುತ್ತೆ ಸರ್, ಹದಿನಾರು ಹದಿನೇಳು ಸರ್.
ಹದಿನಾರು ಹದಿನೇಳು ಬರುತ್ತಾ?
ಹಾಂ, ಹದಿನೇಳು ತನಕ ಬರುತ್ತೆ ಸರ್.
ಹ್ಞೂ, ಗಾಡಿ ಒಳಗಡೆ ಫೀಚರ್ಸ್ ಏನಿದೆ ಸರ್?
ಇದೆಲ್ಲ ಚಲೋ ಇದೆ ಸರ್, ಸೌಂಡ್ ಸಿಸ್ಟಮ್ ಇದೆ.
ಹ್ಞೂ
ಸೀಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ, ಕುಷನ್ ಎಲ್ಲ ಮಾಡಿಸಿದ್ರಾ?
ಹಾಂ, ಎಲ್ಲ ಚಲೋ ಇದೆ ರೀ.
ಹ್ಞೂ, ಇದು ಅರ್ಧೋಗಿರೋ ಸೀಟು ಏನು ಆ ಥರ ಇಲ್ಲಲ್ಲ?
ಹ್ಞೂ. ಹಾಂ, ಏನು ಏನಿಲ್ಲ, ಸೀಟ್ ಎಲ್ಲ ಚಲೋ ಇದೆ ರೀ.
ಹ್ಞೂ, ಟೈರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಟೈರ ಮೂರು ಚಲೋ ಅದ ರೀ, ಒಂದು ಪ ಟ್ವೆಂಟಿ ಫೈವ್ ಐತೆ ರೀ.
ಟ್ವೆಂಟಿ ಫೈವ್ ಪರ್ಸೆಂಟ್ ಇದಾವೆ ಎಲ್ಲ?
ಒಂದು ಟ್ವೆಂಟಿ ಫೈವ್ ಐತೆ ರೀ, ಮೂರು ಏಯ್ಟಿ ತನಕ ಅದಾವೆ ರೀ.
ಏಯ್ಟಿ ತನಕ ಇದಾವೆ?
ಹ್ಞೂ.
ಎಲ್ಲ ಹೊಸ ಟೈರಾ ಏನು ರಿಮೈಂಡಾ?
ಹಾಂ, ಏ ಹೊಸ ಟೈರ್ ಎಲ್ಲ.
ಹೊಸ ಟೈರ್ ಇದೆ.
ಮೂರು ಹೊಸ ಟೈರ್ ಅದಾವೆ ರೀ.
ಹ್ಞೂ.
ಹ್ಞೂ.
ಲೋನ್ ಏನಾನ ಐತೇನು ರೀ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಏನಿಲ್ಲ ರೀ ಲೋನು.
ಲೋನ್ ಗೀನ್ ಏನಿಲ್ಲ?
ಏನಿಲ್ಲ ರೀ.
ಹ್ಞೂ, ಓನರ್ ಸಿಂಗಲ್ ಓನರ್ ಅಂದ್ರಲ್ಲ ರೀ?
ಹಾಂ, ಸಿಂಗಲ್ ಓನರ್ ಇದೆ ರೀ.
ಇದು ಎಫ್ ಸಿ ಇನ್ಸೂರೆನ್ಸು?
ಇದೆ ಸರ್, ಈ ಮೂವತ್ತೆರಡು ತನಕ ಇದೆ ರೀ. ಎಫ್ ಸಿ, ಹಾಂ ರೀ.
ಮೂವತ್ತೆರಡರ ತನಕ?
ಇನ್ಸೂರೆನ್ಸ್ ಮಾ ಇದು ಇನ್ನೊಂದು ಹತ್ತು ತಿಂಗಳು ಇರ್ಬೋದು.
ಹತ್ತು ತಿಂಗಳು ಇದೆಯಾ ಏನು?
ಇನ್ಸೂರೆನ್ಸ್ ಎಷ್ಟು ತಿಂಗಳು ಇದೆ ರೀ?
ಇನ್ಸೂರೆನ್ಸ್ ಇನ್ನೂ ಹತ್ತು ತಿಂಗಳು ಇದೆ ರೀ.
ಇನ್ನು ಹತ್ತು ತಿಂಗಳು ಇದೆಯಾ?
ಹ್ಞೂ, ಎಫ್ ಸಿ ಮೂವತ್ತೆರಡು ತನಕ ಐತೆ ರೀ.
ಹ್ಞೂ, ಮೂವತ್ತೇಳರ ತನಕ ಎಫ್ ಸಿ ಇದೆ.
ಮೂವತ್ತೆರಡು.
ಮೂವತ್ತೆರಡು.
ಹೌದು.
ಹ್ಞೂ, ಇದಕ್ಕೆ ಏನು ಹೇಳಿದ್ರು ಸರ್ ಪ್ರೈಸ್?
ಅದಕ್ಕೆ ಎರಡು ಲಕ್ಷ ಅರವತ್ತು ಸಾವಿರ.
ಎರಡು ಲಕ್ಷ ಅರವತ್ತು ಸಾವಿರ.
ಹಾಂ ರೀ.
ಹ್ಞೂ, ಫೈನಲ್ ಆದರೆ ಎಲ್ಲಿ ಗಂಟೆ ಕೊಡ್ತೀರಿ?
ಫೈನಲ್ ಒಂದು ಎರಡು ನಲ್ವತ್ತರ ತನಕ ಕೊಡ್ತೀವಿ ರೀ.
ಎರಡು ನಲ್ವತ್ತು.
ಹಾಂ ರೀ.
ನೋಡಿ ಸರ್, ಜಾಸ್ತಿ ಪ್ರೈಸ್ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತು ಇಲ್ಲಿ ಹಾಕ್ತಿ ಯೂಟ್ಯೂಬಲ್ಲಿ ಜಾಸ್ತಿ ಹೇಳಿದ್ರೆ ಸೇಲ್ ಆಗ್ಬೋದು ಅಂತ ಅನ್ಕೋಬೇಡಿ ನೀವು. ಹ್ಞೂ ಹಾಂ,
ಇಲ್ಲ ರೀ ಸರ್, ಗಾಡಿ ನೋಡಿರಿ ಚಲೋ ಇದೆ, ಗಾಡಿ ಮನ್ಸಿಗೆ ಬಂತು ಅದಕ್ಕೆ ಇದು.
ಗಾಡಿಯನ್ನು ಚಲೋ ಇರ್ತದೆ, ಅದೇ ಜಾಸ್ತಿ ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ, ಅದೇ ರೀ.
ಯಾಕಂದರೆ ವೀಡಿಯೋ ನೋಡ್ತಿರ್ತಾರೆ, ನಾವು ಯೂಟ್ಯೂಬಲ್ಲಿ ಹಾಕ್ತೀವಲ್ಲ.
ಹ್ಞೂ, ಹೌದು ರೀ.
ಈಗ ನೀವು ವೀಡಿಯೋ ವೀಡಿಯೋ ನೋಡಿಬಿಟ್ಟು ಫೋಟೋ ಹಾಕಿದ್ರಿ ಇವಾಗ ನಿಮ್ಮ ಥರನೇ ನೋಡ್ತಿರ್ತಾರೆ ಅವ್ರನ್ನ.
ಹ್ಞೂ, ಹೌದು ರೀ.
ಈಗ ಜಾಸ್ತಿ ಹೇಳಿದ ಹೇಳಿದ್ರೆ ಏನಾಗುತ್ತಂದರೆ ಈಗ ಅವರು ವೀಡಿಯೋ ಕಟ್ ಮಾಡಿಬಿಡ್ತಾರೆ,
ಹೌದು ಹೌದು ರೀ. ಹಾಂ ರೀ. ಹ್ಞೂ
ನೋಡಲ್ಲ ಅವರು. ಯಾಕಂದ್ರೆ ಜಾಸ್ತಿ ಹೇಳ್ತಾರಪ್ಪ ಅಂತ. ಸ್ವಲ್ಪರಾಗ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ಇರಲ್ಲ ಅಷ್ಟೆ, ಜಾಸ್ತಿ ಹೇಳಕ್ಕೆ ಹೋಗ್ಬೇಡಿ.
ಹ್ಞೂ, ಜಾಸ್ತಿ ಹೇಳಿ ಸರ್ ಅದೇ ಒಂದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಎರಡು ನಲ್ವತ್ತರ ತನಕ ಆದ್ರೆ ಕೊಡ್ತೀರೇನು ರೀ?
ಹೌದು ರೀ.
ನೋಡಿರಿ, ಇನ್ನೊಂದು ಸ್ವಲ್ಪ ಏನನ್ನ ಕಡಿಮೆ ಮಾಡಿರಿ. ನಿಮ್ಮ ನಂಬರ್ ಹಾಕಿರಿ.
ಇಲ್ಲ, ಬಂದು ನೋಡಿ ಸರ್, ಗಾಡಿ ನೋಡಿರಿ, ಗಾಡಿ ನೋಡಿ ಮಾತಾಡಿ ಸರ್ ಆಮೇಲೆ.
ಅದೇನು ಇದು ನಿಮ್ಮ ನಂಬರ್ ಹಾಕಿರ್ತೀವಿ ರೀ, ಕಾಲ್ ಮಾಡ್ತಾರೆ ನಿಮ್ಮ ಸೈಡ್ ಅವರು ಯಾರಾದ್ರೂ ಬಂದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ಹ್ಞೂ, ಹಾಂ ರೀ.
ಹ್ಞೂ, ನಮ್ಮ ಚಾನಲ್ ಮುಖಾಂತರ ಬಂದರೆ
ಓಕೆ ಸರ್, ಹಾಂ. ಓಕೆ, ಬರ್ರಿ ಸರ್, ನಿಮ್ಮ ಚಾನಲ್ ಮತ್ತು ಯಾರಾದರೂ ಬಂದರೂ ಹೆಚ್ಚು ಕಮ್ಮಿ ಮಾಡಿ ನೋಡ್ಕೊಡೋಣ.
ಹ್ಞೂ ನಿಮ್ಮ ನಂಬರ್ ಹಾಕಿರ್ತೀವಿ ಸರ್, ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು, ಫೋನ್ ಮಾಡ್ತಾರೆ.
ಹಾಂ ರೀ.
ನಿಮ್ಮ ಸೈಡವರು ಯಾರಾದ್ರೂ ಬಂದ್ರೆ ಸ್ವಲ್ಪ ಹೆಚ್ಚು ಮಾಡಿ ಹೆಚ್ಚು ಕಡಿಮೆ ಮಾಡಿ ಕೊಡಿ sir.
Okay sir, okay.